और नीचे जो वो सब्सक्राइब का बटन है ना, उसको हिट।
2014ರಿಂದ ಇತ್ತೀಚೆಗೆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ನಾವು ಗಮನಿಸಿದಾಗ ಭಾರತಕ್ಕೆ ಯಾವ ರೀತಿಯಾದಂಥ ಮನ್ನಣೆ ಸಿಗ್ತಾ ಇದೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗತ್ತೆ. ಯಾವಾಗ ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಕೂಡ ನಮ್ಮ ದೇಶದ 23,000 ವಿದ್ಯಾರ್ಥಿಗಳು ಸಿಲುಕಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಬಹಳಷ್ಟು ಘಾಸಿ ಆಗ್ತೈತಿ, ಏನಾಗ್ಬೋದು ನಮ್ಮ ವಿದ್ಯಾರ್ಥಿಗಳ ಜೀವನ ಅನ್ನುವಂಥದ್ದನ್ನು ಕಂಡಾಗ ದೇಶಕ್ಕೆ ಒಂದು ಸದೃಢವಾದಂಥ ನಾಯಕತ್ವ ಇದ್ದರೆ ಏನನ್ನಾದ್ರೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರು ತೋರಿಸ್ಕೊಟ್ರು. ಅಲ್ಲಿರ್ತಕ್ಕಂಥ 23,000 ವಿದ್ಯಾರ್ಥಿಗಳನ್ನ ಸುರಕ್ಷಿತವಾಗಿ ಅವ್ರನ್ನ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದು ಯಾರಂದ್ರೆ ಆ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರು ಅನ್ನುವಂಥದ್ದನ್ನ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ದೇಶದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಎಲ್ಲರಿಗೂ ಆಹಾರದ ಭದ್ರತೆಯನ್ನು ಒದಗಿಸುವಂತ ನಿಟ್ಟಿನಲ್ಲಿ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಕೂಡ ಸನ್ಮಾನ್ಯ narendra modi 80,000 ಕೋಟಿ, 80 ಕೋಟಿ ಹೆಚ್ಚು ಭಾರತೀಯರಿಗೆ ಅವತ್ತಿನ ಸಂದರ್ಭದಲ್ಲಿ 10 ಕೆಜಿ ಅಕ್ಕಿಗಳನ್ನು ಕೊಡ್ತಕ್ಕಂಥದ್ದನ್ನು ಮಾಡಿದ್ರು. ಇವತ್ತು ಕೂಡ ಅದನ್ನು ಮುಂದುವರಿಸುವ ಮುಖಾಂತರ ಕೇಂದ್ರ ಸರ್ಕಾರದಿಂದ 5 ಕೆಜಿಗಳನ್ನ, ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿಗಳನ್ನ ಕೊಡ್ತಕ್ಕಂಥದ್ದನ್ನ ಇವತ್ತಿನವರೆಗೂ ಕೂಡ ನಡೆಸ್ಕೊಂಡು ಹೋಗ್ತಾ ಇರತಕ್ಕಂಥ ಸಂಗತಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಹಂತದಲ್ಲಿ ಎಲ್ಲಾ ರೀತಿಯಾದಂತಹ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಎಲ್ಲರ ಅಭಿವೃದ್ಧಿ ಆಗ್ಬೇಕನ್ನುವಂಥ ಕಲ್ಪನೆಯನ್ನು ಕಟ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರು ನಡೀತಾ ಇದ್ದಾರೆ. ವಿಶೇಷವಾಗಿ ಸ್ವನಿಧಿ ಕಾರ್ಯಕ್ರಮವನ್ನ ತರುವ ಮುಖಾಂತರ 54 ಲಕ್ಷಕ್ಕೂ ಹೆಚ್ಚಿನ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇವತ್ತು ಸಾಲವನ್ನ ವಿತರಣೆ ಮಾಡುವ ಮುಖಾಂತರ ಅವರನ್ನು ಕೂಡ ಎತ್ತಿ ಹಿಡಿಯುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಮುಖಾಂತರ ದೇಶದಲ್ಲಿ 13,000 ಕೋಟಿ ರೂಪಾಯಿಗಳನ್ನ ವಿಶೇಷವಾಗಿ ವಿಶ್ವಕರ್ಮ ಯೋಜನೆಗೆ ಮೀಸಲಾಡಿ ಮುಖಾಂತರ ಆ ಎಲ್ಲ ವರ್ಗದವರನ್ನ ಎತ್ತತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಅಭೂತಪೂರ್ವವಾಗಿರ್ತಕ್ಕಂಥದ್ದನ್ನು ಅಂತ ನಾವು ಹೇಳ್ಬೇಕಾಗತ್ತೆ. 80 ಕೋಟಿ ಭಾರತೀಯರಿಗೆ ಆಹಾರ ಭದ್ರತೆ ಖಾತ್ರಿಪಡಿಸುವಂತದನ್ನ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯಲ್ಲಿ 1,424 ಲಕ್ಷ ಮೆಟ್ರಿಕ್ ಟನ್ ಉಚಿತ ಆಹಾರಗಳನ್ನು ವಿತರಿಸಿರ್ತಕ್ಕಂಥ ಕೀರ್ತಿ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರಿಗೆ ಸಲ್ತದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಯಾವಾಗ ಚಿಕ್ಕ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ತಾಯಿ ಮನೆಯಲ್ಲಿ ಕಟ್ಟಿಗೆ ಹಚ್ಚಿ ಒಲೆ ಹಚ್ಚಿ ಆ ಹೊಗೆ ಮಧ್ಯದಲ್ಲಿ ಚಹಾ ಮಾಡಿಕೊಟ್ಟು ಆ ವ್ಯಕ್ತಿ ತೆಗೆದುಕೊಂಡು ಹೋಗಿ ಸನ್ಮಾನ್ಯ narendra modi ಅವರು ಚಿಕ್ಕ ವಯಸ್ಸಲ್ಲಿದ್ದಾಗ ರೈಲ್ವೆ ಸ್ಟೇಷನ್ ಹೋಗಿ ಚಹಾ ಮಾರ್ತಾ ಇದ್ದದನ್ನ ನೆನಪಿಟ್ಕೋಬೇಕಾಗತ್ತೆ. ಆದ್ರೆ ಅವತ್ತಿನ ನೆನಪಿಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಮುಂದೆ ಯಾವಾಗ ಒಂದು ಜವಾಬ್ದಾರಿ ಏನಂತಕ್ಕಂಥ ಸ್ಥಾನದಲ್ಲಿ ಬರ್ತಾರೆ, ಆ ಹಿಂದಿನದನ್ನ ಯಾವುದು ಕೂಡ ನೆನಪಾರಬಾರ್ದು. ಆ ನಿಟ್ಟಿನಲ್ಲಿ narendra modi ಅವರು ಯೋಚನೆ ಮಾಡಿದ್ರು, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದಿರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಆಗ್ಬೇಕನ್ನುವಂಥ ಯೋಚನೆ ಇಟ್ಕೊಂಡು ಉಜ್ವಲ ಸ್ಕೀಮ್ ನಡಿಯಲ್ಲಿ ಇವತ್ತು ಬಹುದೊಡ್ಡದಾದಂಥ ಕಾರ್ಯವನ್ನು ತೆಗೆದುಕೊಂಡು ಬಂದು ಎಲ್ಲ ಮನೆಗಳಿಗೆ ಕೂಡ BPL ದಾರಿಗೆ ವಿಶೇಷವಾಗಿ ಉಚಿತವಾಗಿ ಉಜ್ವಲ ಸ್ಕೀಮ್ ನಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ಅನ್ನು ಪೂರೈಸುವ ಮುಖಾಂತರ ಎಲ್ಲ ತಾಯಂದಿರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರು ಇವತ್ತು ನೆರವೇರಿಸಿರ್ತಕ್ಕಂಥ ಹರ್ಷದಾಯಕ ಸಂಗತಿ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ನಾವು ಯಾರು ಕೂಡ ಕಲ್ಪನೆ ಮಾಡಿದ್ದಿಲ್ಲ. ಜನ್ಧನ್ ಅಕೌಂಟ್ ಅನ್ನ ತೆಗಿಬೇಕಂತ ಹೇಳಿದಾಗ ಯಾವ ಕಾರಣಕ್ಕಾಗಿ ತೆಗಿಬೇಕು, ಯಾಕೆ ತೆಗಿಬೇಕು ಅನ್ನತಕ್ಕಂಥದ್ದನ್ನು ಒಂದು ಮಾತನ್ನ ಅನೇಕರು ಕೇಳ್ತಾ ಇದ್ರು. ಆದ್ರೆ narendra modi ಅವರು ಕರೆ ಕೊಟ್ಟಾದ್ಮೇಲೆ 50 ಕೋಟಿಗಿಂತ ಹೆಚ್ಚು ಜನ್ಧನ್ ಖಾತೆಗಳನ್ನ ಇವತ್ತು ಪ್ರಾರಂಭ ಆಯಿತು ದೇಶದಲ್ಲಿ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬ್ಯಾಂಕ್ಗಳಲ್ಲಿ ಅಕೌಂಟ್ ಅನ್ನು ತೆಗೆಯುವ ಮುಖಾಂತರ ಜೀರೋ ಬ್ಯಾಲೆನ್ಸ್ ಅಂತ ಏನಂತೇವೆ ಆ ಅಕೌಂಟ್ಗಳನ್ನ ತೆಗೆಸುವ ಮುಖಾಂತರ ಎಲ್ಲವೂ ಕೂಡ ಅಕೌಂಟಬಿಲಿಟಿ ಆಗ್ಬೇಕನ್ನಂತ ನಿಟ್ಟಿನಲ್ಲಿ ಇವತ್ತು ಕಾರ್ಯವನ್ನು ನಿರ್ವಹಿಸಿದ್ರು. ಯಾವಾಗ ಕೋವಿಡ್ ಅನ್ನುವಂಥ ಮಹಾಮಾರಿ ದೇಶದಲ್ಲಿ ಬಂದಿತ್ತು, ಅವಾಗ ಪ್ರಥಮ ಬಾರಿಗೆ ಬಹುಶಃ ಜನ್ಧನ್ ಅಕೌಂಟ್ ಯಾಕೆ ಓಪನ್ ಮಾಡಿಸಿದ್ರು narendra modi ಅವರು, ಎಷ್ಟು ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡಿದ್ರು ಅನ್ನೋಕೆ ಅವತ್ತಿನ ದಿವಸ ಎಲ್ಲ ಅಕೌಂಟ್ಗಳಿಗೆ 500 ರೂಪಾಯಿಯನ್ನ ನೇರವಾಗಿ, ಯಾವುದೇ 1 ರೂಪಾಯಿನೂ ಎಲ್ಲಿ ಡಿಡಕ್ಷನ್ ಆಗ್ಲಾರ್ದೇ ನೇರವಾಗಿ ಅಕೌಂಟಿಗೆ ಸಲ್ಲಿಸುವಂತ DBT ಮುಖಾಂತರ ಸನ್ಮಾನ್ಯ narendra modi ಅವರು ಹಾಕಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಈ ದೇಶದ ಬೆನ್ನೆಲುಬು ಅಂತ ಹೇಳಿ ರೈತನನ್ನ ನಾವು ಹೇಳ್ತೇವೆ. ಆದ್ರೆ ರೈತರನ್ನ ಯಾವಾಗ್ಲೂ ನೆನಪಾರಬಾರ್ದು. ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸನ್ಮಾನಗಳನ್ನು ನೀಡುವಂತ ನಿಟ್ಟಿನಲ್ಲಿ PM Kisan Samman Nidhi ಅಂತಕ್ಕಂಥ ಹೆಸರಿನಲ್ಲಿ ಇಡೀ ದೇಶದ ಎಲ್ಲ ರೈತರಿಗೂ ಕೂಡ ವರ್ಷಕ್ಕೆ 3 ಸಮಾನ ಕಂತುಗಳಲ್ಲಿ 6,000 ರೂಪಾಯಿಗಳನ್ನ ನೀಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ narendra modi ಅವರಿಗೆ ಎಲ್ಲ ರೈತರಿಗೂ ಕೂಡ ನೀಡುವವರಿಗೆ 11.8 ಕೋಟಿಗೆ ಹೆಚ್ಚು ಜನರಿಗೆ ಇವತ್ತು ರೈತರಿಗೆ ದೇಶದಲ್ಲಿ ಪ್ರತಿ ವರ್ಷ 6,000 ರೂಪಾಯಿಗಳನ್ನು ಹಾಕುವ ಮುಖಾಂತರ ರೈತರ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ narendra modi ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ದೇಶದ ಬಹುದೊಡ್ಡದ ಶಕ್ತಿ ನಾರಿ ಶಕ್ತಿ ಅಂತ ಹೇಳ್ತೇವೆ. ನಾರಿ ಶಕ್ತಿಗೆ ವಿಶೇಷವಾದಂತ ಒಂದು ಸ್ಥಾನಮಾನ ಕೊಡಬೇಕು ಅನ್ನುವಂಥ ಯೋಚನೆ ಇಟ್ಕೊಂಡು ಏನು ಮೊನ್ನೆ ತಾನೇ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ 33% ರಿಸರ್ವೇಶನ್ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ narendra modi ಅವರಿಗೆ ಸಲ್ತತಿ ಅನ್ನುವಂಥದ್ದನ್ನು ಕೂಡ ಬಹಳ ನಾ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ರೀತಿ ಹಲವಾರು ಯೋಜನೆಗಳನ್ನು ಇವತ್ತು ತೆಗೆದುಕೊಂಡು ಬರುವ ಮುಖಾಂತರ ವಿಶೇಷವಾದಂಥ ಗಮನವನ್ನು ಹರಿಸುವಂತದನ್ನು ಆಗ್ತಾ ಇದೆ. ಅದೇ ರೀತಿ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ನಮ್ಮೆಲ್ಲರೂ ಸೇರಿಸಿ ಒಂದು ತಂಡವಾಗಿ ಇವತ್ತು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಳಿ ಧಾರವಾಡ ಜಿಲ್ಲಾಡಳಿತ ಎಲ್ಲರೂ ಸೇರಿಸಿ ಒಂದು ಒಳ್ಳೆ ರೀತಿಯಾದಂತಹ ಹುಬ್ಳಿಯನ್ನ ಸರ್ವಸುಂದರ ನಗರವನ್ನು ಮಾಡುವಂತ ನಿಟ್ಟಿನಲ್ಲಿ ಬಹಳಷ್ಟು ಯೋಜನೆಗಳನ್ನು ಹಾಕೊಂಡ್ ಬಂದಿದ್ದೇವೆ. ಕೇಂದ್ರದಿಂದ ಇವತ್ತು ಪ್ರಧಾನಮಂತ್ರಿ ಯೋಜನೆಗಳನ್ನ, ಸ್ಮಾರ್ಟ್ ಸಿಟಿ ಯೋಜನೆಗಳನ್ನ ತರುವ ಮುಖಾಂತರ ಒಂದು ಒತ್ತು ಕೊಡ್ತಕ್ಕಂಥ ಕೆಲಸ, ನಗರವನ್ನ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗುವಂತ ಕೆಲಸ, ನಗರವನ್ನ ಸುಂದರೀಕರಣಗೊಳಿಸುವಂತ ಕೆಲಸವನ್ನ ಎಲ್ಲರೂ ಕೂಡಿ ಮಾಡುವಂತ ನಿಟ್ಟಿನಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಮತ್ತೊಮ್ಮೆ ಇವತ್ತು ಸಿಲ್ಕ್ ಇಂಡಿಯಾ ಅಂತಕ್ಕಂಥದ್ದು, ಸ್ಟಾರ್ಟ್ಅಪ್ ಇಂಡಿಯಾ ಅಂತಕ್ಕಂಥ ಅನೇಕ ಯೋಜನೆಗಳನ್ನು ಯುವಕರಿಗೆ ಕೂಡ ವಿಶೇಷವಾಗಿ ತರುವ ಮುಖಾಂತರ ದೇಶದ ಪ್ರಧಾನಮಂತ್ರಿಗಳು ಬಹಳಷ್ಟು ಪ್ರಯೋಜನಕಾರಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಡೆಸುವಂತದ್ದಾಗ್ತಾ ಇದೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ವಿ, ನಮ್ಮ ದೇಶ ಕೂಡ ಮುಂದುವರೆದ ದೇಶಗಳ ಪಟ್ಟಿಗೆ ಸೇರ್ಬೇಕಂತ ಹೇಳಿ. ಇವತ್ತು narendra modi ಅವರು ಕೂಡ ಹೇಳಿದ್ದಾರೆ, 2047ಕ್ಕೆ ಭಾರತವನ್ನು ಕೂಡ ಮುಂದುವರೆದ ದೇಶವನ್ನಾಗಿ ನಾನು ಅಭಿವೃದ್ಧಿ ಮಾಡ್ತೇನೆ ಅನ್ನೋಂಥ ಸಂಕಲ್ಪವನ್ನು ತೊಟ್ಟು ಇವತ್ತು ಬಹಳ ಉತ್ತಮವಾದಂಥ ಕಾರ್ಯ ಮಾಡ್ತಕ್ಕಂಥ ಸಂದರ್ಭ. ಪ್ರಜಲ್ ಫೈನಲ್ಲಿ ಕೂಡ ಇವತ್ತು 5 ದೇಶಗಳು ಆರ್ಥಿಕವಾಗಿ ಯಾವ ಬೆಳವಣಿಗೆ ಆಗ್ಬೇಕನ್ನೋಂಥ ದೇಶಗಳನ್ನಂತ ಇದ್ದು, ಆ ನಿಟ್ಟಿನಲ್ಲಿ ಭಾರತವು ಇವತ್ತು ಸೇರ್ಪಡೆ ಆಗಿರ್ತಕ್ಕಂಥ ಸಂಗತಿ ಹರ್ಷದಾಯಕ ಇರತಕ್ಕಂಥ ಸಂಗತಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.